Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಅಮಾವಾಸ್ಯೆ ಬಗ್ಗೆ. ಅಂದರೆ ಎಷ್ಟನೇ ತಾರೀಕು ಅಮಾವಾಸ್ಯೆ ಬಂದಿದೆ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ವಿಶೇಷವಾದಂತಹ ಭಯಂಕರ ಆಷಾಢ ಅಮಾವಾಸ್ಯೆ ಇದೆ. ಇದಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಭಯಂಕರ ಅಮಾವಾಸ್ಯೆಯ ಪ್ರಭಾವದಿಂದ ಈ ಎಂಟು ರಾಶಿಯವರಿಗೆ ರಾಜಯೋಗ ಪ್ರಾಪ್ತಿಯಾಗಲಿದೆ. ಜೊತೆಗೆ ಕುಬೇರ ಯೋಗವೂ ಕೂಡ ಕೂಡಿ ಬರಲಿದೆ. ಈ ಅಮಾವಾಸ್ಯೆ ತಿಥಿ ನೋಡೋದಾದರೆ ಯಾವಾಗ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂದರೆ, ಆಷಾಢ ಅಮಾವಾಸ್ಯೆ ತಿಥಿಯು ಶ್ರೀ ವಿಶ್ವಾವಸುನಾಮ ಸಂವತ್ಸರ ಜ್ಯೇಷ್ಠ ಮಾಸ ಗ್ರೀಷ್ಮ ಋತು ಉತ್ತರಾಯಣ ಕೃಷ್ಣ ಪಕ್ಷದಲ್ಲಿ ಜೂನ್ ಇಪ್ಪತ್ನಾಲ್ಕು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ಏಳು ಗಂಟೆಗೆ ಪ್ರಾರಂಭವಾಗಿ ಜೂನ್ ಇಪ್ಪತ್ತೈದು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮುಕ್ತಾಯಗೊಳ್ಳುತ್ತದೆ. ಈ ಅದೃಷ್ಟ ಅಮಾವಾಸ್ಯೆಯಿಂದ ಈ ಎಂಟು ರಾಶಿಯವರಿಗೆ ಸಿರಿ ಸಂಪತ್ತು, ಧನಾಭಿವೃದ್ಧಿಯಾಗಿ ಸಂತೋಷದ ಜೀವನ ನಡೆಸುತ್ತಾರೆ. ಹಾಗೂ ಕುಬೇರ ದೇವರ ಆಶೀರ್ವಾದದಿಂದ ಈ ಎಂಟು ರಾಶಿಯವರ ಮನೆಯಲ್ಲಿ ಹಣದ ಮಳೆ ಸುರಿಸುತ್ತದೆ ಸುರಿಯುತ್ತದೆ ಮತ್ತು ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ಇನ್ನು ಮುಂದೆ ಸಂತೋಷದಿಂದ ಜೀವನ ನಡೆಸುತ್ತಾರೆ. ಹಾಗೂ ಇನ್ನು ಮುಂದೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕೀರ್ತಿ ಈ ಎಂಟು ರಾಶಿಯವರಿಗೆ ಪ್ರಾಪ್ತಿಯಾಗಲಿದೆ. ಈ ಆಷಾಢ ಅಮಾವಾಸ್ಯೆಯು ಈ ರಾಶಿಯವರಿಗೆ, ಈ ಎಂಟು ರಾಶಿಯವರಿಗೆ ತುಂಬ ಲಾಭವನ್ನು ತಂದುಕೊಡಲಿದೆ. ಈ ಎಂಟು ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಮನೆಯವರ ಯಾರ ರಾಶಿ ಇದೆ ಅಂತಾನು ನೋಡಿ. ಈ ಭಯಂಕರವಾದ ಕುಬೇರ ಯೋಗದ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಆತ್ಮಗಳ ಜೊತೆಗೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದು ಮಾಡೋದನ್ನು ಖಂಡಿತ ಮರಿಬೇಡಿ. ಈ ಆಷಾಢ ಅಮಾವಾಸ್ಯೆಯು ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆಯ ಪ್ರಭಾವದಿಂದ ಈ ಎಂಟು ರಾಶಿಯವರ ಜೀವನವೇ ಬದಲಾಗಲಿದೆ. ಅಷ್ಟೊಂದು ಅದೃಷ್ಟ ಈ ಎಂಟು ರಾಶಿಯವರಿಗೆ ಕೂಡಿ ಬರಲಿದೆ. ಈ ಎಂಟು ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮತ್ತು ಈ ಅಮಾವಾಸ್ಯೆಯ ಎಲ್ಲರ ಗಮನವನ್ನು ಮೇಷರಾಶಿಯವರ ಹತ್ತ ಸೆಳೆಯಲಿದೆ. ಯಾಕಂದರೆ ಇವರು ಹಿಡಿದಂತಹ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಲಿದೆ. ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲಿದೆ. ಮೇಷರಾಶಿಯವರ ಕೆಲಸ ಕಾರ್ಯಗಳಲ್ಲಿ ಅಷ್ಟೇ ಅಲ್ಲ, ಮಾತಿನಲ್ಲಿರುವಂತಹ ಚಾಣಾಕ್ಷತನ ಹಾಗೂ ಇವರ ನಡೆನುಡಿಯಿಂದ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಮೇಷರಾಶಿಯವರ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುವವರು. ಎಲ್ಲರ ಪ್ರೀತಿಯನ್ನು ಗಳಿಸುವುದರ ಮೂಲಕ ಇವರ ಜೀವನವನ್ನು ಇನ್ನಷ್ಟು ಸುಗಮವಾಗಿ ಉತ್ತಮವಾಗಿ ರೂಪಿಸಿಕೊಳ್ಳಲಿದ್ದಾರೆ. ಮೇಷರಾಶಿಯವರ ಹಣಕಾಸಿನಲ್ಲಿ ಯಾವುದೇ ಕಷ್ಟಗಳು ಅಥವಾ ನಷ್ಟಗಳು ಬರುವುದಿಲ್ಲ, ಉತ್ತಮವಾಗಿರುತ್ತದೆ. ಈ ಅಮಾವಾಸ್ಯೆ ಪ್ರಭಾವದಿಂದ ಇವರ ಆರೋಗ್ಯ ಸಮಸ್ಯೆ ಕೂಡ ಸುಧಾರಿಸುತ್ತದೆ. ಹಾಗೂ ಎರಡನೆಯದಾಗಿ ವೃಷಭ ರಾಶಿ.
ಆಷಾಢ ಅಮಾವಾಸ್ಯೆಯ ಪ್ರಭಾವದಿಂದ ವೃಷಭ ರಾಶಿಯವರಿಗೆ ಹೆಗ್ಗಳಿಕೆ ಜೀವನವನ್ನು ಕಾಣುವರು ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಹಣಕಾಸಿನ ಏಳಿಗೆಯನ್ನು ಕಾಣುವವರು. ಎಲ್ಲ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಹೆಗ್ಗಳಿಕೆಯನ್ನು ಜೊತೆಗೆ ಧನ ಸಂಪತ್ತು ಸಿಗಲಿದೆ. ನಿಮ್ಮನ್ನು ನೋಡಿ, ನಿಮ್ಮ ಏಳಿಗೆಯನ್ನು ಕಂಡು ನಿಮ್ಮ ಕುಟುಂಬದವರು ತುಂಬ ಸಂತೋಷ ಪಡುತ್ತಾರೆ ಹಾಗೂ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ವೃಷಭ ರಾಶಿಯವರಿಗೆ ಇಲ್ಲಿಯವರೆಗೂ ಕೆಲವು ಕೆಲಸದಲ್ಲಿದ್ದ ಅಡೆತಡೆಗಳೆಲ್ಲ ನಿವಾರಣೆಯಲ್ಲಿ ನಿವಾರಣೆಯಾಗಲಿದೆ. ಸಮಾಜದಲ್ಲಿ ನಿಮಗೆ ಗೌರವ, ಪ್ರಗತಿ, ಪ್ರತಿಷ್ಠೆ ಸಿಗಲಿದೆ. ಜೊತೆಗೆ ಸಮಾಜದಲ್ಲಿ ನಿಮ್ಮ ಬೆಲೆ ಹೆಚ್ಚಾಗಲಿದೆ. ಒಟ್ಟಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಈ ಅಮಾವಾಸ್ಯೆಯಿಂದ ಒಳ್ಳೆಯ ಜೀವನವನ್ನು ನಡೆಸುವಿರಿ. ಮತ್ತು ಮೂರನೆಯದಾಗಿ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ವಿಜಯವನ್ನು ಸಾಧಿಸುವರು. ಕೋರ್ಟ್ ಕಚೇರಿಗಳಲ್ಲಿ, ವಾದ ವಿವಾದಗಳಲ್ಲಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯ ಯಶಸ್ವಿಯವರಿಗೆ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಸೋಲು ಅನ್ನುವುದೇ ಇರುವುದಿಲ್ಲ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸು ಸಿಗಲಿದೆ. ರಾಜಯೋಗವು ಈ ರಾಶಿಯವರ ಜನರಲ್ಲಿ ಮೊದಲನೇ ಸ್ಥಾನದಲ್ಲಿ ಪ್ರಾಪ್ತಿಯಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಈ ರಾಶಿಯವರಿಗೆ ಈ ಆಷಾಢ ಮಾಸವು ಹೆಚ್ಚಿನ ಲಾಭವನ್ನು ತಂದುಕೊಡಲಿದೆ. ಯಾವಾಗಲೂ ಸಂತೋಷದ ಕ್ಷಣಗಳನ್ನು ಕಾಣುವಿರಿ. ನಿಮ್ಮ ಕುಟುಂಬ ಮತ್ತು ಬಂಧು ಮಿತ್ರರು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಪೋರ್ಟ್ ಮಾಡುವರು ಅಂತ ಭಾಗ್ಯ ಒಲಿದು ಬರಲಿದೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ನಡೆಯದ ಅದ್ಭುತವಾದ ಶುಭ ಘಟನೆಯೊಂದು ನಡೆಯಲಿದೆ. ಕರ್ಕಾಟಕ ರಾಶಿಯವರಿಗೆ ಅನಿರೀಕ್ಷಿತವಾದ ಲಾಭವಾಗಲಿದೆ. ಈ ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರ ವಾತಾವರಣ ಇರುತ್ತದೆ. ಸಾಲ ಸೂಲ ಮಾಡಿದ ಕರ್ಕಾಟಕ ರಾಶಿಯವರು ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ಸಾಲವನ್ನು ತೀರಿಸುವಂಥ ಕುಬೇರ ಯೋಗ ಕೂಡಿ ಬರಲಿದೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಸ್ವಂತ ಮನೆ, ವಾಹನ ಖರೀದಿಸುವಂಥ ಮತ್ತು ಖರೀದಿ ಮಾಡುವಂಥ ಶುಭಯೋಗ ಕೂಡಿ ಬರಲಿದೆ. ನೀವೇ ಅದೃಷ್ಟವಂತರು. ಮತ್ತು ನಾಲ್ಕನೆಯದಾಗಿ ಸಿಂಹ ರಾಶಿ. ಈ ರಾಶಿಯವರಿಗೆ ಈ ಆಷಾಢ ಅಮಾವಾಸ್ಯೆಯ ಪ್ರಭಾವದಿಂದ ಪ್ರಶಂಸೆ ಸಿಗಲಿದೆ. ಈ ಆಷಾಢ ಅಮಾವಾಸ್ಯೆಯ ಸಿಂಹ ರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ತರುತ್ತದೆ. ಕುಬೇರ ದೇವರ ಆಶೀರ್ವಾದದಿಂದ ಸಿರಿ ಸಂಪತ್ತು, ಐಶ್ವರ್ಯ ಐಶ್ವರ್ಯ ಪ್ರಾಪ್ತಿಯಾಗಲಿದೆ. ರಾಜವಿಯೋಗದಿಂದ ಜೀವನ ನಡೆಸುತ್ತೀರಿ. ಯಾವುದೇ ಒಂದು ಕೆಲಸ, ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ಇನ್ನು ಮುಂದೆ ಸೋಲು ಅನ್ನುವುದು ಇರುವುದಿಲ್ಲ. ಬರೀ ಯಶಸ್ಸು ಕಾಣುವಿರಿ. ಈ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಉತ್ತಮ ತಿರುವನ್ನು ತರಲಿದೆ. ಸಮಾಜದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಿಮಗೆ ಗೌರವ ಹೆಚ್ಚಾಗಲಿದೆ. ಈ ಆಷಾಢ ಅಮಾವಾಸ್ಯೆಯಿಂದ ಸಿಂಹ ರಾಶಿಯವರಿಗೆ ಹಣಬಲ ಹೆಚ್ಚು ಹೆಚ್ಚುವಾಗಿ ಇರಲಿದೆ. ಈ ಆಷಾಢ ಅಮಾವಾಸ್ಯೆ ಸಿಂಹ ರಾಶಿಯವರಿಗೆ ಒಳ್ಳೆಯ ಅದೃಷ್ಟದ ಅಮಾವಾಸ್ಯೆ ಆಗಲಿದೆ. ಸಿರಿ ಸಂಪತ್ತು, ಧನ ಧಾನ್ಯ ಪ್ರಾಪ್ತಿಯಾಗಲಿದೆ. ಸಂತೋಷದಿಂದ ಜೀವನ ನಡೆಸುತ್ತೀರಿ. ಮತ್ತು ಐದನೆಯದಾಗಿ ಕನ್ಯಾ ರಾಶಿ. ಈ ಆಷಾಢ ಅಮಾವಾಸ್ಯೆಯ ಪ್ರಭಾವದಿಂದ ಕನ್ಯಾ ರಾಶಿಯವರಿಗೆ ಉತ್ತಮರಲ್ಲಿ ಉತ್ತಮವಾದ ಜೀವನವನ್ನು ಕಲ್ಪಿಸುತ್ತದೆ.
ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಕೂಡ ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲಿದ್ದಾರೆ. ಈ ಅಮಾವಾಸ್ಯೆ ಪ್ರಭಾವದಿಂದ ಕನ್ಯಾ ರಾಶಿಯವರು ವಾಹನ, ಮನೆ, ಬಂಗಾರ ಖರೀದಿಸುವಂಥ ಭಾಗ್ಯ ಪ್ರಾಪ್ತಿಯಾಗಲಿದೆ ಮತ್ತು ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಕನ್ಯಾ ರಾಶಿಯವರಿಗೆ ಉತ್ತಮವಾದ ಹಣ ಲಾಭವಾಗಲಿದೆ. ಸಮಾಜದಲ್ಲಿ ಹೊಸ ಪರಿಚಯವಾಗಲಿದೆ. ಇದರಿಂದ ಇವರ ವ್ಯಾಪಾರ ವ್ಯವಹಾರ ಇನ್ನಷ್ಟು ವಿಸ್ತರಿಸಲಿದೆ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಉತ್ತಮ ಫಲಿತಾಂಶ ಸಿಗಲಿದೆ. ನಿರುದ್ಯೋಗಿಗಳಿಗೂ ಕೂಡ ಒಳ್ಳೆಯ ಶುಭ ಫಲಗಳು ಸಿಗುತ್ತದೆ. ಕನ್ಯಾ ರಾಶಿಯವರು ಇಲ್ಲಿಯವರೆಗೂ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ಆರೋಗ್ಯ ಸಮಸ್ಯೆಯಿಂದ ಉತ್ತಮವಾದ ಸುದೆಯನ್ನು ಕಾಣುವರು. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಇದ್ದರೆ ಈ ಅಮಾವಾಸ್ಯೆಯಿಂದ ಎಲ್ಲ ದೂರವಾಗಿ ಸಂತೋಷದಿಂದ ಎಲ್ಲರ ಹೊಂದಾಣಿಕೆಯಿಂದ ಜೀವನವನ್ನು ನಡೆಸುವರು. ಒಟ್ಟಿನಲ್ಲಿ ಈ ಆಷಾಢ ಅಮಾವಾಸ್ಯೆ ಕನ್ಯಾ ರಾಶಿಯವರಿಗೆ ಉತ್ತಮವಾದ ಅಮಾವಾಸ್ಯೆ ಅಂತಾನೇ ಹೇಳಬಹುದು. ಹಾಗೂ ಆರನೆಯದಾಗಿ ತುಲಾ ರಾಶಿ. ಈ ರಾಶಿಯವರಿಗೆ ಆಷಾಢ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ಕೆಲಸಗಳಲ್ಲಿ, ಎಲ್ಲ ಕಾರ್ಯಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಇಲ್ಲಿಯವರೆಗೂ ಕುಟುಂಬದಲ್ಲಿದ್ದ ಕಲಹ, ಜಗಳ, ಇನ್ನೂ ಅನೇಕ ಸಮಸ್ಯೆಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ದೂರವಾಗಲಿದೆ ಮತ್ತು ಮನೆಯಲ್ಲಿ ಸಂತೋಷದ ವಾತಾವರಣ ತುಂಬಿರುತ್ತದೆ. ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀರಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಸುವಂಥ ಯೋಗ ಕೂಡಿ ಬರಲಿದೆ. ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ನೀವೇನಾದರೂ ಧೈರ್ಯದಿಂದ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇ ಆದರೆ ತುಂಬ ಲಾಭದ ಪರಿಸ್ಥಿತಿಯನ್ನು ಕಾಣುವಿರಿ. ಹಾಗೂ ಈ ಅಮಾವಾಸ್ಯೆಯು ನಿಮ್ಮ ಜೀವನದಲ್ಲಿದ್ದ ಕಹಿ ಘಟನೆಯನ್ನು ದೂರ ಮಾಡಿ ಸಿಹಿ ಘಟನೆಯನ್ನು ತಂದುಕೊಡಲಿದೆ ಮತ್ತು ಸಮಾಜದಲ್ಲಿ ನಿಮ್ಮ ಗೌರವ, ಪ್ರಗತಿ, ಕೀರ್ತಿ ಹೆಚ್ಚಾಗಲಿದೆ. ಹಾಗೂ ಕುಟುಂಬದಲ್ಲಿ ನಿಮಗೆ ಪ್ರೀತಿಯಿಂದ ಕಾಣುವರು. ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಈ ರಾಶಿಯವರಿಗೆ ನೀವು ಅಂದುಕೊಂಡಿರುವುದಕ್ಕಿಂತ ಹೆಚ್ಚಿನದಾಗಿ ಧನಲಾಭವಾಗಲಿದೆ. ಒಟ್ಟಿನಲ್ಲಿ ಈ ಅಮಾವಾಸ್ಯೆಯು ಎಲ್ಲ ಕಡೆಯಿಂದ ನಿಮಗೆ ಅದೃಷ್ಟದ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಹಾಗೂ ಏಳನೆಯದಾಗಿ ಮಕರ ರಾಶಿ. ಈ ರಾಶಿಯವರಿಗೆ ಆಷಾಢ ಅಮಾವಾಸ್ಯೆಯು ಪ್ರಭಾವದಿಂದ ಜೀವನದಲ್ಲಿ ಉತ್ಸಾಹದಿಂದ ಎಲ್ಲ ಕೆಲಸ ಕಾರ್ಯಗಳು ಮುಗಿಸಿ ಹೊಸ ಸ್ಫೂರ್ತಿಯನ್ನು ತಂದುಕೊಳ್ಳುವರು. ಮಹಾಶಿವನ ಆಶೀರ್ವಾದದಿಂದ ಈ ರಾಶಿಯವರಿಗೆ ಹಣದ ಮಳೆಯೇ ಸುರಿಯಲಿದೆ. ಶಿವನ ಕೃಪೆಯಿಂದ ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಮತ್ತು ಕೈಗೊಂಡಿರುವ ಈ ರಾಶಿಯವರಿಗೆ ತುಂಬ ಹಣ ಲಾಭವಾಗಲಿದೆ ಮತ್ತು ಅದೃಷ್ಟದ ಭಾಗ್ಯ ಒಲಿದು ಬರಲಿದೆ. ಉತ್ತಮವಾದ ಆರ್ಥಿಕ ಲಾಭವನ್ನು ಕಾಣುವರು ಮಕರ ರಾಶಿ ಜನರಿಗೆ ಹೊಸ ವಾಹನ ಮತ್ತು ಮನೆ ಆಸ್ತಿ ಖರೀದಿಸುವ ಯೋಗ ಪ್ರಾಪ್ತಿಯಾಗಲಿದೆ. ಈ ಆಷಾಢ ಅಮಾವಾಸ್ಯೆ ಪ್ರಭಾವದಿಂದ ನಿಮ್ಮ ದಾಂಪತ್ಯ ಜೀವನ ಉತ್ತಮವಾಗಿ ನಡೆಯಲಿದೆ. ಮಕರ ರಾಶಿಯ ಜನರಲ್ಲಿದ್ದ ಆರೋಗ್ಯ ಸಮಸ್ಯೆಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ಹಂತ ಹಂತವಾಗಿ ದೂರವಾಗಲಿದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ನಿಮ್ಮ ಜೀವನವು ಉತ್ತಮವಾಗಿ ಈ ಸಾಗಲಿದೆ. ಒಟ್ಟಿನಲ್ಲಿ ಆಷಾಢ ಅಮಾವಾಸ್ಯೆಯು ಮಕರ ರಾಶಿಯವರಿಗೆ ಉತ್ತಮವಾದ ಅದೃಷ್ಟ ಜೀವನವನ್ನು ತಂದುಕೊಡಲಿದೆ. ಹಾಗೂ ಕುಂಭರಾಶಿ, ಈ ರಾಶಿಯವರಿಗೆ ಆಷಾಢ ಅಮಾವಾಸ್ಯೆಯ ಪ್ರಭಾವದಿಂದ ತುಂಬ ಸಹಾಯ ಸಿಗಲಿದೆ. ಎಲ್ಲ ಕಡೆಯಿಂದಲೂ ಕೂಡ ಇವರ ಜೀವನದಲ್ಲಿ, ಇವರ ಜೀವನಕ್ಕೆ, ಇವರ ಕೆಲಸ ಕಾರ್ಯಗಳಿಗೆ ಕೂಡ ತುಂಬ ಸಹಾಯ ಸಿಗಲಿದೆ. ಈ ಅಮಾವಾಸ್ಯೆಯಿಂದ ಕುಂಭರಾಶಿಯವರಿಗೆ ಸಂತೋಷ, ಸಂಭ್ರಮದ ಜೊತೆಗೆ ಸಿರಿ ಸಂಪತ್ತು, ಧನಧಾನ್ಯ ಪ್ರಾಪ್ತಿಯಾಗುವಂತಹ ಭಾಗ್ಯ ಒಲಿದು ಬರಲಿದೆ. ಇವರ ಮನಸ್ಸಿನಲ್ಲಿದ್ದ ಕಸಿಬಿಸಿ ಗೊಂದಲಗಳಿಗೆ ಈ ಅಮಾವಾಸ್ಯೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುತ್ತದೆ. ಇವರ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಿ ಪ್ರಗತಿಯನ್ನು ಕಾಣುವರು. ಹಾಗೂ ಇವರ ಮೇಲೆ ಕುಬೇರ ದೇವರು ವಕ್ರದೃಷ್ಟಿಯನ್ನು ತೋರಲಿದ್ದಾನೆ. ಹಾಗಾಗಿ ಇವರಿಗೆ ಆದಾಯದ ಮಾರ್ಗಗಳು ಜಾಸ್ತಿಯಾಗಿ ತೆರೆಯಲಿವೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಇವರಿಗೆ ತುಂಬ ಹಣ ಅಭಿವೃದ್ಧಿಯಾಗಲಿದೆ. ಜೊತೆಗೆ ಶುಭ ಸಮಾಚಾರಗಳನ್ನು ಕಾಣಲಿದ್ದಾರೆ. ಕುಟುಂಬದಲ್ಲಿದ್ದ ಸಮಸ್ಯೆಗಳು ದೂರವಾಗಿ ಸಂತೋಷದಿಂದ ಶುಭ ಯೋಗ ಒಲಿದು ಬರಲಿದೆ. ನೀವೇನಾದರೂ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಂದ್ರೆ ಈ ಅಮಾವಾಸ್ಯೆಯು ನಿಮಗೆ ತುಂಬ ಶುಭ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಒಟ್ಟಿನಲ್ಲಿ ಈ ಅಮಾವಾಸ್ಯೆ ನಿಮಗೆ ತುಂಬ ಅದೃಷ್ಟವನ್ನು ತಂದುಕೊಡಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಈ ಇಷ್ಟವಾಗಿರೋ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ಭವಿಷ್ಯದೊಂದಿಗೆ. ಉತ್ತಮ ಭವಿಷ್ಯ ರಾಶಿಯನ್ನು ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ಪ್ರತಿದಿನ ರಾಶಿ ಭವಿಷ್ಯನ ತಿಳಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, bye all friends. ಮತ್ತೆ ಸಿಗೋಣ ಮುಂದಿನ ರಾಶಿ ಭವಿಷ್ಯದೊಂದಿಗೆ. Okay, bye.